ನಮಸ್ಕಾರ Karnataka, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ತಡ ಮಾಡದೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. 15-6-21 NPKನ ತರಿಸಿರೋದನ್ನು ವ್ಲಾಗಲ್ಲಿ ನಾನು ತೋರಿಸಿದ್ದೆ ಆಲ್ರೆಡಿ. ಇದು ತೆಂಗಿನ ಮರಗಳಿಗೆ ಹಾಕೋದಿಕ್ಕೆ ಅಂತ ತಗೊಂಬಂದಿರೋದು. ಇವಾಗ ಸ್ವಲ್ಪ ಮಳೆ ಬಂದಿದೆ ಅಲ್ವಾ, ಅದಕ್ಕೋಸ್ಕರ ಇವಾಗ ತೆಂಗಿನ ಮರಗಳಿಗೆ ಹಾಕಿದ್ರೆ ಒಳ್ಳೆಯದು ಅಂತ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅರೌಂಡ್ ಒಂದು 4 kg ಆಗುವಷ್ಟು NPKಯನ್ನು ಇವಾಗ ಒಂದೊಂದು ತೆಂಗಿನ ಮರಗಳಿಗೆ ಹಾಕ್ತಾ ಇದ್ದೀವಿ. ಇದು ಆಲ್ರೆಡಿ ಮಿಕ್ಸ್ ಮಾಡಿರೋ NPK ಆಗಿರುತ್ತೆ. 50 kgಯ ಒಂದು ಬ್ಯಾಗ್ಗೆ 900 ರೂಪಾಯಿಯಷ್ಟು ಬಿದ್ದಿದೆ. 3 ಗೋಣಿ ಚೀಲಗಳನ್ನು ಅಗ್ರೋ ಕಾರ್ಟಲ್ಲಿ ಹಾಕಿ ತಗೊಂಬಂದು ತೋಟದಲ್ಲಿ ಅನ್ಲೋಡ್ ಮಾಡಿದ್ದೀನಿ. ಇನ್ನು ಹಾಕೋ ಕೆಲಸವನ್ನು ವರ್ಕರ್ಸ್ ಕಂಟಿನ್ಯೂ ಮಾಡ್ತಾರೆ. ನಾನಿವಾಗ ಹಿಪ್ಪಿಲಿ ಕಟಿಂಗ್ಸ್ಗಳು ಬೇಕಾಗಿತ್ತು, ಅದಕ್ಕೋಸ್ಕರ ತೋಟದ ಕಡೆ ಹೋಗ್ತಾ ಇದ್ದೀನಿ. ಮಳೆಗಾಲ ಸ್ಟಾರ್ಟ್ ಆಗ್ತಿದ್ದಂಗೆ ನೀರಾವರಿಯ ಡ್ರಿಪ್ ಪೈಪ್ಗಳನ್ನು ಮಡಚಿ ಅಡಿಕೆ ಮರಕ್ಕೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ ತುಂಬ ದಿನಗಳೇ ಆಗೋಯಿತು. ಆಲ್ಮೋಸ್ಟ್ ಆ ಕೆಲಸ ಮುಗಿತಾ ಬಂತು ಅಂತಲೇ ಹೇಳ್ಬೋದು. ಹಾಗೆಯೇ ಮೋಡ ಆಗ್ತಾ ಇದೆ, ಮಳೆ ಬರೋ ಚಾನ್ಸಸ್ ಇದೆ ಇವಾಗ. ಅಷ್ಟರಲ್ಲಿ ಬೇಗ ಬೇಗ ಹಿಪ್ಪಲಿ ಕಟಿಂಗ್ಸ್ಗಳನ್ನು ಇಲ್ಲಿ ಕಟ್ ಮಾಡಿ ರೆಡಿ ಮಾಡಿದೆ ನೋಡಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು 200 ಕಟಿಂಗ್ಸ್ ಆಗುವಷ್ಟು ಬೇಕು ಅಂದಿದ್ರು, ಅದಕ್ಕೋಸ್ಕರ ಇಲ್ಲಿ ರೆಡಿ ಮಾಡಿ ತೊಗೊಂಡು ಹೋಗ್ತಾ ಇರೋದು. ಅಷ್ಟರಲ್ಲಿ ಮಳೆ ಕೂಡ ಬಂತು, ಸ್ವಲ್ಪ ನೆನ್ಕೊಂಡ್ ಬಂದೆ. ಹಾಗೆಯೇ ಮನೆಗೆ ಬಂದಾಗ ಹಲಸಿನ ಹಣ್ಣಿತ್ತು. ಇವಾಗಂತೂ ಹಲಸಿನ ಹಣ್ಣಿನ ಸೀಸನ್ ಅಲ್ವಾ, ಸೀಸನಲ್ಲಿ ಈ ಹಣ್ಣನ್ನು ತಿನ್ನದೇ ಇದ್ದರೆ ತುಂಬಾ ಲಾಸ್ ಅಂತಲೇ ಹೇಳ್ಬೋದು. ಪುತ್ತೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ರೆಡಿ ಆಗೋದಕ್ಕೆ ಅಂತ ಹೊರಟೆ. ಅಷ್ಟರಲ್ಲಿ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗಂತೂ ಕರಾವಳಿಯಲ್ಲಿ ಸದ್ಯಕ್ಕೆ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು 2-3 ದಿನಗಳಿಂದ. ಬಟ್ ಮಳೆ ಬರ್ತಾ ಇದೆ, ದಿನಕ್ಕೊಂದು ಮಳೆ ಅಂತೂ ಬರ್ತಾ ಇದೆ ಇವಾಗ ಸದ್ಯಕ್ಕೆ. ನಿಜವಾದ ಮಳೆಗಾಲ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ಎಡೆಬಿಡದೆ ಮಳೆ ಬರುತ್ತೆ ಕರಾವಳಿನಲ್ಲಿ, ಸೊ ಅಂಥ ಮಳೆಗಾಲ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಹೊರಗಡೆ ಹೋಗೋದಕ್ಕಿಂತ ರೆಡಿಯಾಗಿ ಗಾಡಿ ತೊಗೊಂಡು ಹೊರಟ್ರೆ ರೋಡಲ್ಲಿ ಒಂದು ಮರ ಬಿದ್ದಿತ್ತು, ಸೊ ಅದಕ್ಕೋಸ್ಕರ ವರ್ಕರ್ಸ್ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಏನು ಮರ ಅಂತ ನೋಡಿದಾಗ ನನಗೂ ಶಾಕ್ ಆಯಿತು, ಇದು ಹಲಸಿನ ಮರ ಆಗಿರುತ್ತೆ. ನಮ್ಮ ಚಾನಲಲ್ಲಿ ಬರ್ತಾ ಇರೋ ವ್ಲಾಗನ್ನು ನೀವು ಫಾಲೋ ಮಾಡ್ತಾ ಇದ್ದೀರಾ ಅಂತಾದರೆ ನಿಮಗೂ ಒಂದು ಐಡಿಯಾ ಇರುತ್ತೆ. ಏನಕ್ಕೆ ಅಂದರೆ ಈ ಹಲಸಿನ ಮರದಲ್ಲಿ ಒಂದು ಹುಳ ಹೋಗ್ಬಿಟ್ಟು ಅದನ್ನು ಉಳಿಸೋದಕ್ಕೆ ತುಂಬಾ ಟ್ರೈ ಮಾಡಿದ್ವಿ ನಾವು. ಅದೇ ಮರ ಇವಾಗ ಆ ಹುಳ ಹೋಗಿರೋ ಜಾಗದಿಂದನೇ ಕಟ್ಟಾಗ್ಬಿಟ್ಟಿದೆ ನೋಡಿ. ಈ ಗಿಡದಲ್ಲಿ ಆಗ್ತಾ ಇದ್ದ ಹಣ್ಣಂತೂ ತುಂಬಾ ಟೇಸ್ಟಿಯಾಗಿತ್ತು. ಅದಕ್ಕೋಸ್ಕರ ಮರವನ್ನು ಹೆಂಗಾದರೂ ಉಳಿಸ್ಕೋಬೇಕು ಅಂತ ನಾವು ಟ್ರೈ ಮಾಡ್ತಾ ಇದ್ವಿ, ಬಟ್ ಅದು ವರ್ಕ್ ಆಗಿಲ್ಲ. ಗಾಳಿ ಮಳೆ ಬರುವಾಗ ಬಿದ್ದುಬಿಡುತ್ತೆ ಅಂತ ಬಳ್ಳಿ ಮುಖಾಂತರ ಕಟ್ಟಿದ್ದೆ ಕೂಡ, ಬಟ್ ಅದು ಕೂಡ ವರ್ಕ್ ಆಗಿಲ್ಲ.
ಆಲ್ರೆಡಿ ಸ್ವಲ್ಪ ಡ್ಯಾಮೇಜ್ ಆಗಿತ್ತಲ್ವ, ಅದಕ್ಕೋಸ್ಕರ ಬಿದ್ದುಬಿಡ್ತು ಅನಿಸುತ್ತೆ. ಬಿದ್ದಿರೋ ಗಿಡವನ್ನು ರೋಡಿಂದ ಕ್ಲಿಯರ್ ಮಾಡಿಕೊಟ್ರು. ಇವಾಗ ನಾನು ಗಾಡಿ ತಗೊಂಡು ಟೌನ್ ಕಡೆ ಹೊರಟಿದ್ದೀನಿ. ಈ ಬ್ಲಾಗನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಮರುದಿನ ಏನೆಲ್ಲ ಕೃಷಿ ಕೆಲಸಗಳಿದೆ ಅಂತ ನಿಮಗೂ ತೋರಿಸ್ತೀನಿ. ಬನ್ನಿ ಹಾಗಿದ್ರೆ ಬ್ಲಾಗನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಂತೂ ಬಿಸಿಲು ತುಂಬಾ ಚೆನ್ನಾಗಿದೆ. ಕರಾವಳಿಯ ಕೃಷಿಕರಿಗೆ ತೋಟಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡಾಗಿಲ್ಲ ಅಂದರೆ ಇವಾಗಂತೂ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಸ್ವಲ್ಪ ಬ್ರೇಕ್ ಇದೆ ಮಳೆಗೆ, ಅದಕ್ಕೋಸ್ಕರ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಆಕಾಶ ಅಂತೂ ಮಳೆಯ ಮೋಡಗಳು ಒಂದು ಕೂಡ ಕಾಣಿಸ್ತಾ ಇಲ್ಲ. ಇವಾಗ 9:30 10 ಗಂಟೆಗೇ ತುಂಬಾ ಬ್ರೈಟ್ ಆಗಿರೋ ಬಿಸಿಲು ಕೂಡ ಇದೆ. ಹಾಗೆಯೇ ನೋಡಿ, ಇಲ್ಲಿ 2 ವಾರಗಳ ಹಿಂದೆ ಗ್ರಾಫ್ಟ್ ಮಾಡಿರೋ ಪೆಪ್ಪರ್ ಗಿಡಗಳು ಚಿಗುರೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಎಲೆಗಳು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೊಂದು 3ರಿಂದ 4 ವಾರಗಳು ಕಳೆದ್ರೆ ಇದನ್ನು ನಾಟಿ ಮಾಡ್ಬೋದು. ಇವಾಗ ತುಂಬಾ ಎಳೆದಾಗಿರುತ್ತೆ ಚಿಗುರುಗಳು, ತುಂಬಾ ಡೆಲಿಕೇಟ್ ಅಲ್ವಾ. ಆವಾಗ ನಾಟಿ ಮಾಡಿದ್ರೆ ಏನಾದರೂ ಸ್ವಲ್ಪ ಟಚ್ ಆದರೂ ಕೂಡ ಅದು ಕಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಜೂನ್ನಲ್ಲಿ ಮಳೆ ಬಿದ್ದಾದ ಮೇಲೆ ಕಾಳು ಮೆಣಸನ್ನು ನಾಟಿ ಮಾಡೋದಕ್ಕೆ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಹಾಗೆಯೇ ನೋಡಿ, ಇಲ್ಲಿ ನಾನಿವಾಗ ಇವತ್ತಿನ ಗ್ರಾಫ್ಟಿಂಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗ್ರಾಫ್ಟ್ ಮಾಡಿ ಪ್ಲಾಸ್ಟಿಕ್ ಕವರ್ ಹಾಕಿ ಡೈರೆಕ್ಟ್ ಬಿಸಿಲು ಬೀಳದೇ ಇರೋ ಜಾಗದಲ್ಲಿ ಇಟ್ಬಿಟ್ರೆ ಮುಗೀತು. ಗ್ರಾಫ್ಟಿಂಗ್ ಸಕ್ಸಸ್ ಆಗಿದೆ ಅಂತಾದರೆ ಒಂದು ವಾರದಲ್ಲಿ ಹಸಿರಾಗಿರೋ ಚಿಗುರುಗಳು ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದ್ಸಲ ತೋಟದಿಂದ ಬರುವಾಗ 30-40 ಕಾಳು ಮೆಣಸಿನ ಕಟ್ಟಿಂಗ್ಸ್ಗಳನ್ನು ತಗೊಂಡ್ಬರ್ತೀನಿ. ಸೊ ಅದನ್ನು ಗ್ರಾಫ್ಟ್ ಮಾಡಿ ಆದಮೇಲೆ ಬೇರೆ ಕೆಲಸಕ್ಕೆ ಕಂಟಿನ್ಯೂ ಆಗ್ತೀನಿ. ಹಾಗೆಯೇ ನೋಡಿ, ಇಲ್ಲಿ ವರ್ಕರ್ಸ್ಗಳು ಸಾಗುವಾನಿ ಮರದ ರೆಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡೋದಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಮಳೆಗಾಲ ಸ್ಟಾರ್ಟ್ ಆದಮೇಲೆ ಅದನ್ನು ಟ್ರಿಮ್ಮಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವರ್ಕರ್ಸ್ ಇರೋ ದಿನ ಮಾತ್ರ ಈ ಕೆಲಸವನ್ನು ಮಾಡಬೇಕು. ಏನಕ್ಕೆ ಅಂದರೆ ರೆಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡಿರ್ತೀವಲ್ವ, ಸೊ ಅದನ್ನು ಅದೇ ದಿನ ಅಡಿಕೆ ಮರದ ಬುಡಗಳಿಗೆ ಇಟ್ಟರೆ ತುಂಬಾ ಒಳ್ಳೆಯದು. 2-3 ದಿನ ಆದರೆ ಮಳೆ ನೀರೆಲ್ಲ ಬಿದ್ದಾದಮೇಲೆ ಅದು ಎಲೆಗಳು ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅದನ್ನು ಜೋಡಿಸೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹಾಗೆಯೇ ನಮ್ಮ ತೋಟಕ್ಕೆ ಒಂದು ಬಾರಿ ಸಾವಯವ ಗೊಬ್ಬರವನ್ನು ಆಲ್ರೆಡಿ ಕೊಟ್ಟಾಗಿದೆ. ಹರಳಿ ಹಿಂಡಿಯನ್ನು ಕೊಟ್ಟಿರೋದನ್ನು ನಾನು ಹಳೆ ಬ್ಲಾಗಲ್ಲೆಲ್ಲ ಮೆನ್ಷನ್ ಮಾಡಿದ್ದೆ. ಹಾಗೆಯೇ ನೋಡಿ, ನಿನ್ನೆ ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ ಅಲ್ವಾ, ಸೊ ಆ ಟೈಮಲ್ಲಿ ಇನ್ನೊಂದು ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಆರ್ಡರ್ ಮಾಡಿದ್ವಿ. ಸೊ ಅದನ್ನು ಡೆಲಿವರ್ ಮಾಡಿಬಿಟ್ಟು ಹೋಗಿದ್ದಾರೆ. ಒಂದು 50 ಗೋಣಿ ಆಗುವಷ್ಟು ಆರ್ಗ್ಯಾನಿಕ್ ಫಿಶ್ ಮೆನ್ಯೂರ್, ಇದು ಮ್ಯಾಂಗ್ಳೂರಿಂದ ಸಪ್ಲೈ ಮಾಡ್ತಾರೆ. ಸೊ ಅದನ್ನು ಇವಾಗ ನಾವು ಆರ್ಡರ್ ಮಾಡಿದ್ವಿ. ಕಳೆದ ವರ್ಷ ಕೂಡ ಇದೇ ಆರ್ಗ್ಯಾನಿಕ್ ಫಿಶ್ ಮೆನ್ಯೂರನ್ನು ನಾವು ಯೂಸ್ ಮಾಡಿದ್ವಿ. ಈ ಬ್ಯಾಗ್ 50 kgದಾಗಿರುತ್ತೆ. 50 kg ಬ್ಯಾಗ್ಗೆ 770 ರೂಪಾಯಿ ಬೀಳುತ್ತೆ. ಈ ಸಾವಯವ ಗೊಬ್ಬರದ ಸಪ್ಲೈಯರ್ಸ್ನ ಕಾಂಟ್ಯಾಕ್ಟ್ ನಂಬರನ್ನು ಸ್ಕ್ರೀನಲ್ಲಿ ಹಾಕಿರ್ತೀನಿ. ಅಗತ್ಯ ಇದ್ದವರು ಖಂಡಿತವಾಗ್ಲೂ ಕಾಲ್ ಮಾಡಿ ವಿಚಾರಿಸ್ಕೊಬೋದು. ಜೂನ್ನಲ್ಲಿ ಮಳೆ ಸ್ಟಾರ್ಟ್ ಆಗ್ತಿದ್ದಂಗೆ ಹರಳಿಂಡಿಯನ್ನ ತೋಟಕ್ಕೆ ಆಲ್ರೆಡಿ ಹಾಕಾಗಿದೆ. ಇದು ನೆಕ್ಸ್ಟ್ ರೌಂಡ್ಗೆ 2 ತಿಂಗಳ ನಂತರ ಹಾಕೋದಿಕ್ಕೆ ಅಂತ ಇವಾಗ ತರಿಸಿರೋದು. ಇವಾಗ ನೋಡಿ, ಇಲ್ಲಿ ನಿಮಗೊಂದು ಐಡಿಯಾ ಸಿಗಲಿ ಅಂತ ನಾನು ಇವಾಗ ಒಂದು ಬ್ಯಾಗನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಈ ಗೊಬ್ಬರ ಕಾಣಿಸ್ತಾ ಇದೆ ಅಂತ. ಕೇವಲ ಮೀನಿನ ಗೊಬ್ಬರ ಆಗಿರಲ್ಲ, ಇದರಲ್ಲಿ ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಬೇವಿನ ಹಿಂಡಿ, ಹರಳಿಂಡಿ, ಸುಣ್ಣ, ಎಲುಬಿನ ಹುಡಿ ಪ್ರತಿಯೊಂದು ಕೂಡ ಮಿಕ್ಸ್ ಆಗಿರುತ್ತೆ ಅಂತ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆಯೇ ಮಧ್ಯಾಹ್ನ ನಂತರ ತೋಟದ ಕಡೆ ಹೋಗಿಲ್ಲ. ಏನಕ್ಕೆ ಅಂದರೆ ಅಕ್ವೇರಿಯಂ ಅಂತೂ ತುಂಬಾ ಗಲೀಜಾಗಿತ್ತು. ಅದಕ್ಕೋಸ್ಕರ ಅದನ್ನು ಕ್ಲೀನ್ ಮಾಡೋದಕ್ಕೆ ತುಂಬಾ ಟೈಮ್ ಹಿಡಿಸ್ತು ನನಗೆ. ಇವಾಗ ನೋಡಿ, ಕ್ಲೀನ್ ಮಾಡಾದಮೇಲೆ ಮೀನುಗಳು ಸ್ವಲ್ಪ ಕಾಣಿಸ್ತಾ ಇದೆ ಕಣ್ಣಿಗೆ. ಅಕ್ವೇರಿಯಂನ ನೀರು ಬೇಗ ಗಲೀಜಾಗದೇ ಇರಲಿ ಅಂತ ಒಂದು ಇಂಟರ್ನಲ್ ಪವರ್ ಫಿಲ್ಟರನ್ನು ತಗೊಂಬಂದೆ. ಸೊ ಅದರಲ್ಲಿ ಸ್ಪಾಂಜ್ ಇರುತ್ತಲ್ವ, ಸೊ ಅದು ವೇಸ್ಟೇಜನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಿಡುತ್ತೆ. ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲ ಅದನ್ನು ಕ್ಲೀನ್ ಮಾಡಿದ್ರೆ ಸಾಕು.
ನಾನು ಮಧ್ಯಾಹ್ನ ನಂತರ ಅಷ್ಟೆಲ್ಲ ಟೈಮ್ ತೊಗೊಂಡು ಕೂಡ ಒಂದು ಅಕ್ವೇರಿಯಂನ ಮಾತ್ರ ಕ್ಲೀನ್ ಮಾಡೋದಕ್ಕಾಯಿತು. ಆಮೇಲೆ ಒಂದು ಕಾಲ್ ಬಂದಿತ್ತು, ಅದಕ್ಕೋಸ್ಕರ ಸ್ವಲ್ಪ ಹೊರಗಡೆ ಹೋಗಿದ್ದೆ. ಕೋಯಿ ಫಿಶ್ಗಳು ಹಾಗೆಯೇ ಗಪ್ಪಿ ಫಿಶ್ಗಳನ್ನು ಸಾಕ್ತಾ ಇದ್ದೆ ನಾನು ಅಕ್ವೇರಿಯಮಲ್ಲಿ. ನೋಡಿ, ಇವಾಗ ಇಲ್ಲಿ ಫಿಲ್ಟರಲ್ಲಿ ಕಾಣಿಸ್ತಾ ಇದ್ದಾವಲ್ಲ, ಬೇಸಲ್ಲಿ ವೇಸ್ಟೇಜ್ಗಳೆಲ್ಲ ಕಲೆಕ್ಟ್ ಆಗ್ತಾ ಇದೆ ನೋಡಿ ಈ ಥರ. ಹಾಗೆಯೇ ಕಳೆದ ಸಮ್ಮರ್ನ ಟೆಂಪರೇಚರ್ ವೇರಿಯೇಷನಿಂದಾಗಿ ಗಪ್ಪಿ ಫಿಶ್ಗಳು ತುಂಬಾ ಸತ್ತೋಯ್ತು ಅಂತಲೇ ಹೇಳ್ಬೋದು. ಇನ್ನೇನು ಮಾವಿನ ಹಣ್ಣಿನ ಸೀಸನ್ ಮುಗಿತಾ ಬಂತು. ಅಷ್ಟರಲ್ಲಿ ಒಂದು ಮಾವಿನ ಹಣ್ಣಿನ ರಸಾಯನ ತಿಂದಿಲ್ಲ ಅಂದರೆ ಹಿಂಗೆ ಹೇಳಿ, ಅದಕ್ಕೋಸ್ಕರ ಸಂಜೆ ರಸಾಯನ ಮಾಡಿದರು. ಬಟ್ ನಾನು ಅದನ್ನು ಫ್ರಿಜ್ಜಲ್ಲಿ ಇಟ್ಟೇ ತಿಂತೀನಿ ಅಂತ ನೈಟ್ ತನಕ ಫ್ರಿಜ್ಜಲ್ಲಿ ಇಟ್ಟು ಇವಾಗ ನೈಟ್ ಆದಮೇಲೆ ತಂಪಾದಮೇಲೆ ತಿಂತಾ ಇದ್ದೀನಿ. ಚಿಲ್ಲಾಗಿರೋ ರಸಾಯನ ತಿಂತಾ ಇರುವಾಗ ಪಕ್ಕದ ಮನೆಯಿಂದ ದೊಡ್ಡಪ್ಪ ಕಾಲ್ ಮಾಡಿದ್ರು, ಏನೋ ಮಾತಾಡೋದಿದೆ ಅಂತ. ಅದಕ್ಕೋಸ್ಕರ ಇವಾಗ ದೊಡ್ಡಪ್ಪನ ಮನೆಗೆ ತೋಟದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ನೈಟ್ ಟೈಮಲ್ಲಿ ತೋಟದಲ್ಲಿ ಯಾವ ಥರ ಸೌಂಡ್ ಇರುತ್ತೆ ಅಂತ ನೀವು ಒಂದು ಎಕ್ಸ್ಪೀರಿಯನ್ಸ್ ಮಾಡಿ. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಹಂಚಿಕೊಂಡಿರೋ ಕೆಲವೊಂದು ವಿಷಯಗಳು ನಿಮಗೆಲ್ಲ ಹೆಲ್ಪ್ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಬ್ಲಾಗ್ ಜೊತೆ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ.